ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಷಯ ಕುಂಭರಾಶಿಯವರ ಬಗ್ಗೆ. ಕುಂಭರಾಶಿಯವರೇ ಎಚ್ಚರಿಕೆ! ಈ ಇಪ್ಪತ್ನಾಲ್ಕು ಮೂವತ್ತು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗುತ್ತದೆ. ಕುಂಭರಾಶಿಯವರೇ, ಈ ಮಾತು ಕೇಳಿ ಮುಂದೆ ಹೋಗಬೇಡಿ. ಈ ವಿಡಿಯೋ ನೀವು ಎಂಡ್ವರೆಗೂ ನೋಡಿದರೆ ನಿಮ್ಮ ಜೀವನದಲ್ಲಿ ಆಗ್ತಿರೋ ಘಟನೆಗಳ ಅರ್ಥ ನಿಮಗೆ ಸ್ಪಷ್ಟವಾಗುತ್ತದೆ. ಈ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ದಿನಗಳು ಸಾಮಾನ್ಯ ದಿನಗಳಲ್ಲ. ಇದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿರಬಹುದು. ಇದು ಹೇಗೆ ಅಂತೀರಾ? ಬನ್ನಿ ನೋಡೋಣ. ನೀವು ಈ ದಿನಗಳಲ್ಲಿ ಮನಸ್ಸು ತುಂಬ ಗೊಂದಲದಲ್ಲಿದ್ದರೆ, ಏನೋ ಕಳೆದುಕೊಂಡಂತೆ ಅನಿಸ್ತಿದ್ರೆ, ದೇವರು ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಭಾಸವಾದರೆ ಈ ವಿಡಿಯೋ ನಿಮ್ಮದೇ. ನಿಮಗೂ ಹೀಗೆ ಅನಿಸಿದ್ರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಕುಂಭರಾಶಿಯ ಸ್ವಭಾವ. ಕುಂಭರಾಶಿಯವರು ಹೆಚ್ಚು ಮಾತನಾಡಲ್ಲ, ಆದರೆ ತುಂಬ ಆಳವಾಗಿ ಯೋಚನೆ ಮಾಡ್ತಾರೆ. ನಿಮ್ಮ ನೋವು ಯಾರಿಗೂ ಹೇಳಲ್ಲ, ಮೌನವಾಗಿ ಸಹಿಸಿಕೊಳ್ತಾರೆ. ಆದರೆ ದೇವರು ನಿಮ್ಮನ್ನು ಮರೆತಿಲ್ಲ. ಕುಂಭರಾಶಿಯವರ ಜೀವನದಲ್ಲಿ ದೇವರು ಯಾವತ್ತೂ ಲೇಟ್ ಫಲ ಕೊಡ್ತಾನೆ, ಬಟ್ ಸ್ಟ್ರಾಂಗ್ ರಿವಾರ್ಡ್ ಕೊಡ್ತಾನೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಗಳು ನಿಮ್ಮ ಮನಸ್ಸಿನ ಯುದ್ಧದ ದಿನಗಳು. ಈ ದಿನಗಳಲ್ಲಿ ಹಳೆಯ ನೆನಪುಗಳು ಬರಬಹುದು, ಹಳೆಯ ವ್ಯಕ್ತಿಗಳು ಸಂಪರ್ಕ ಮಾಡಬಹುದು. ನಾನು ತಪ್ಪು ಮಾಡ್ತಿದ್ದೀನಾ ಅನ್ನೋ ಭಾವನೆ ಬರುತ್ತೆ. ಈ ಸಮಯದಲ್ಲಿ ದೊಡ್ಡ ಡಿಸಿಷನ್ ತಗೊಳ್ಳಬೇಡಿ. ಜಗಳ, ವಾಗ್ವಾದ ತಪ್ಪಿಸಿ, ಶಾಂತವಾಗಿ ಅಬ್ಸರ್ವ್ ಮಾಡ್ತಿರಿ. ಇಪ್ಪತ್ತಾರು ಇಪ್ಪತ್ತೇಳು ದಿನಗಳ ಬದಲಾವಣೆ. ಇಪ್ಪತ್ತಾರು ಇಪ್ಪತ್ತೇಳು ದಿನಗಳಿಂದ ನಿಮ್ಮ ಜೀವನ ನಿಧಾನವಾಗಿ ತಿರುಗುತ್ತದೆ. ಒಳ್ಳೆಯ ಸುದ್ದಿ ಬರೋ ಲಕ್ಷಣ. ಹಣದ ವಿಷಯದಲ್ಲಿ ಕ್ಲಿಯಾರಿಟಿ ಸಿಗುತ್ತದೆ. ಕೆಲಸ, ಬಿಸ್ನೆಸ್ನಲ್ಲಿ ಹೊಸ ಅವಕಾಶಗಳು ದೊರೆಯುತ್ತವೆ. ಈ ದಿನಗಳಲ್ಲಿ ನೀವು ದೇವರನ್ನು ನಂಬಿದ್ರೆ ದೇವರು ನಿಮ್ಮ ಕೈ ಬಿಡೋದಿಲ್ಲ. ಇಪ್ಪತ್ತೆಂಟನೇ ದಿನದ ಮಹತ್ವ. ಇಪ್ಪತ್ತೆಂಟನೇ ದಿನ ಕುಂಭರಾಶಿಯವರಿಗೆ ಶಕ್ತಿಯಾದ ದಿನ ಮತ್ತು ತುಂಬ ಮಹತ್ವದ ದಿನ. ಈ ದಿನ ನಿಮ್ಮ ಮಾತಿಗೆ ವೇಟ್ ಬರುತ್ತದೆ. ನಿಮ್ಮ ತೀರ್ಮಾನ ಸರಿಯಾಗುತ್ತದೆ. ನಿಮ್ಮ ವಿರುದ್ಧ ಇದ್ದವರು ಮೌನವಾಗ್ತಾರೆ. ಈ ದಿನ ಬೆಳಗ್ಗೆ ದೇವರ ಹೆಸರು ಹೇಳಿ ಯಾರಿಗೂ ಕೆಟ್ಟ ಮಾತು ಆಡಬೇಡಿ. ಇದು ನಿಮಗೆ ತುಂಬ ಮುಖ್ಯವಾದ ದಿನವಾಗಿದೆ.
ಇಪ್ಪತ್ತೊಂಬತ್ತು ಮೂವತ್ತು ದಿನಗಳ ಫಲ. ಇಪ್ಪತ್ತೊಂಬತ್ತು ಮೂವತ್ತು ದಿನಗಳು ಫಲ ಕೊಡುವ ದಿನಗಳು. ನೀವು ಹಿಂದೆ ಮಾಡಿದ ಒಳ್ಳೆಯ ಕೆಲಸ ಹಣವಾಗಿ, ಗೌರವವಾಗಿ, ಮಾನಸಿಕ ಶಾಂತಿಯಾಗಿ ಮರಳಿ ಬರುತ್ತದೆ. ಆದರೆ ಒಂದು ಎಚ್ಚರಿಕೆ, ಅಹಂಕಾರ ಬೇಡ. ನಾನು ದೊಡ್ಡವನು ಅನ್ನೋ ಭಾವನೆ ಬೇಡ. ಕುಂಭರಾಶಿಯವರಿಗೆ ಎಚ್ಚರಿಕೆ ಏನಂದ್ರೆ, ಈ ಸಮಯದಲ್ಲಿ ಸಾಲ ಕೊಡೋದಕ್ಕೆ ಹೋಗಬೇಡಿ. ಯಾರ ಮಾತಿಗೂ ಬ್ಲೈಂಡ್ ಆಗಿ ನಂಬಬೇಡಿ. ನಿಮ್ಮ ರಹಸ್ಯ ಎಲ್ಲರಿಗೂ ಹೇಳ್ಕೊಳ್ಳಬೇಡಿ. ದೇವರು ನಿಮ್ಮ ಜೊತೆ ಇದ್ದಾನೆ, ಆದರೆ ನಿಮ್ಮನ್ನು ನೀವು ಕಾಪಾಡಿಕೊಳ್ಳುವುದು ತುಂಬ ಮುಖ್ಯವಾಗಿದೆ. ಕುಂಭರಾಶಿಯ ಒಳಗಿನ ರಹಸ್ಯ. ಕುಂಭರಾಶಿಯವರೇ, ನಿಮ್ಮ ಬಗ್ಗೆ ಜನರಿಗೆ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಜನ ಅಂದುಕೊಳ್ಳೋದು, ಇವರು ಕೂಲ್ ಇದ್ದಾರೆ, ಕೇರ್ ಇಲ್ಲ. ಆದರೆ ನಿಜವೇನು ಗೊತ್ತಾ? ನೀವು ಎಲ್ಲರನ್ನೂ ಮನಸ್ಸಿನಲ್ಲಿ ಇಟ್ಟುಕೊಂಡು ಒಬ್ಬರೇ ಯುದ್ಧ ಮಾಡುತ್ತೀರಾ. ಈ ಸಮಯದಲ್ಲಿ ದೇವರು ನಿಮ್ಮನ್ನು ಒಬ್ಬರೇ ಬಿಡೋದು ಇಲ್ಲ. ನಿಮ್ಮ ಒಳಗಿನ ಶಕ್ತಿ ಈಗ ಹೊರಗೆ ಬರೋ ಸಮಯ ಬಂದಿದೆ. ನೀವು ಧೈರ್ಯವಾಗಿರಿ. ಕುಂಭರಾಶಿಯವರೇ, ದೇವರು ಪರೀಕ್ಷೆ ಯಾಕೆ ಮಾಡುತ್ತಾನೆ ಗೊತ್ತಾ? ದೇವರು ಎಲ್ಲರನ್ನೂ ಪರೀಕ್ಷೆ ಮಾಡಲ್ಲ. ಯಾರಲ್ಲಿ ದೊಡ್ಡ ಶಕ್ತಿ ಇರುತ್ತೋ, ಯಾರಲ್ಲಿ ಸಹನೆ ಇರುತ್ತೋ, ಯಾರಿಂದ ಇತರರಿಗೆ ಒಳ್ಳೆಯದು ಆಗುತ್ತೋ ಅವರನ್ನೇ ಪರೀಕ್ಷೆ ಮಾಡುತ್ತಾನೆ. ಕುಂಭರಾಶಿಯವರೇ, ನಿಮ್ಮ ಪರೀಕ್ಷೆ ಈಗ ಆಲ್ಮೋಸ್ಟ್ ಮುಗಿಯುತ್ತಾ ಇದೆ. ಇನ್ನೂ ಸ್ವಲ್ಪ ಪೇಷನ್ಸ್ ನಿಮ್ಮ ಹತ್ತಿರ ಇರಬೇಕು ಅಷ್ಟೇ. ಹಣದ ವಿಚಾರದ ಸತ್ಯ. ಕುಂಭರಾಶಿಯವರು ಹಣಕ್ಕಾಗಿ ಒಡ್ಡಲ್ಲ, ಆದರೆ ಹಣ ನಿಮ್ಮ ಮುಂದೆ ಒಡ್ಡೋ ಸಮಯ ಬರುತ್ತೆ. ಈ ಸಮಯದಲ್ಲಿ ಸ್ಮಾಲ್ ಇನ್ಕಮ್ ಬಿಗ್ ರಿಲೀಫ್ ಕೊಡುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಮನಿ ಸೋರ್ಸ್, ಹಳೆಯ ಬಾಕಿ ಹಣ ವಾಪಸ್ ಬರುತ್ತೆ. ಆದರೆ ಶಾರ್ಟ್ ಮನಿ, ಲೀಗಲ್ ಮನಿ ಇವೆಲ್ಲ ಅವಾಯ್ಡ್ ಮಾಡಿ. ಸಂಬಂಧಗಳ ಸತ್ಯ. ಈ ಸಮಯದಲ್ಲಿ ಒಂದು ಸಂಬಂಧ ನಿಮ್ಮ ಜೀವನದಲ್ಲಿ ಕ್ಲಿಯರ್ ಆಗುತ್ತೆ. ಯಾರನ್ನು ಹಿಡಿದುಕೊಳ್ಳಬೇಕು, ಯಾರನ್ನು ಬಿಡಬೇಕು, ದೇವರು ನಿಮಗೆ ಸಿಗ್ನಲ್ ಕೊಡ್ತಾನೆ. ನಿಮ್ಮ ಪೀಸ್ ಕಸಿದುಕೊಳ್ಳುವವರು ನಿಮ್ಮವರಲ್ಲ ಎಂದು ಕ್ಲಿಯರ್ ಮಾಡಿ ಹೇಳುತ್ತಾನೆ. ಕುಂಭರಾಶಿಯಲ್ಲಿ ಶನಿ ದೇವರ ಪಾತ್ರ. ಕುಂಭರಾಶಿಯವರಿಗೆ ಶನಿ ದೇವರು ಶಿಕ್ಷಕ. ಅವರು ತಡ ಕೊಡ್ತಾರೆ, ಕಷ್ಟ ಕೊಡ್ತಾರೆ, ಆದರೆ ಕೊನೆಗೆ ಎಲ್ಲರಿಗಿಂತ ಎತ್ತರಕ್ಕೆ ಕರೆದೊಯ್ಯುತ್ತಾರೆ. ಈ ಸಮಯದಲ್ಲಿ ಶನಿ ದೇವರು ನಿಮ್ಮ ಪರ.
ಕೆಲಸ ಮಾಡ್ತಿದ್ದಾನೆ. ಕುಂಭರಾಶಿಯವರೇ, ಈ ಒಂದು ಕೆಲಸ ನೀವು ಮಾಡಲೇಬೇಕು. ಕುಂಭರಾಶಿಯವರೇ, ಈ ಏಳು ದಿನಗಳಲ್ಲಿ ಒಂದೇ ಒಂದು ಕೆಲಸ ಮಾಡಿ. ಯಾರಿಗಾದರೂ ಒಬ್ಬರಿಗೆ ನಿಮ್ಮಿಂದ ಆಗುವ ಸಹಾಯ ಮಾಡಿ. ಹಣವಾಗಿರಬಹುದು, ಆಹಾರ ಆಗಿರಬಹುದು, ಅಥವಾ ಮಾತು ಅಥವಾ ಪ್ರಾರ್ಥನೆ. ಇದು ನಿಮ್ಮನ್ನು ಮೈಂಡ್ ಅನ್ಲಾಕ್ ಮಾಡುತ್ತದೆ. ಭವಿಷ್ಯದ ಸೂಚನೆಗಳು. ಮುಂದಿನ ದಿನಗಳಲ್ಲಿ ನೀವು ನೀರು, ಬೆಳಕು, ದೇವಾಲಯ ಇವೆಲ್ಲವನ್ನು ಕನಸಿನಲ್ಲಿ ನೋಡಿದ್ರೆ ಇದು ಶುಭ ಸೂಚನೆ. ಇದನ್ನ ಇಗ್ನೋರ್ ಮಾಡಬೇಡಿ. ಅಪ್ರತೀಕ್ಷಿತ ಹಣದ ಯೋಗ. ಕುಂಭರಾಶಿಯವರೇ, ಈ ದಿನಗಳಲ್ಲಿ ಅಚಾನಕ ಹಣ ಬರೋ ಸೂಚನೆ ಇದೆ. ಹಳೆಯ ಸಾಲ ವಾಪಸ್ ಬರಬಹುದು ಅಥವಾ ನೀವು ಮರೆತಿದ್ದ ಅವಕಾಶ ಮತ್ತೆ ನಿಮ್ಮನ್ನು ಹುಡುಕಿ ಬರಬಹುದು. ಈ ಸಮಯದಲ್ಲಿ ಹಣ ಉಳಿಸುವ ಬುದ್ಧಿ ಬಹಳ ಮುಖ್ಯ. ಕೆಲಸ ಮತ್ತು ವ್ಯವಹಾರದಲ್ಲಿ ದೊಡ್ಡ ತಿರುವು. ಈ ಭಾಗದಲ್ಲಿ ಹೇಳೋದು ಬಹಳ ಮುಖ್ಯ. ನಿಮ್ಮ ಕೆಲಸ, ಬಿಸ್ನೆಸ್ನಲ್ಲಿ ಒಂದು ದೊಡ್ಡ ತೀರ್ಮಾನ ತೆಗೆದುಕೊಳ್ಳಬೇಕಾಗುತ್ತದೆ. ಭಯಪಡಬೇಡಿ, ಈ ತೀರ್ಮಾನವೇ ನಿಮ್ಮ ಜೀವನದ ಗೇಮ್ ಚೇಂಜರ್ ಆಗಿರಬಹುದು. ಶತ್ರುಗಳು ಸೋಲುವ ಸಮಯ. ಕುಂಭರಾಶಿಯವರ ವಿರುದ್ಧ ಮೌನವಾಗಿ ಕೆಲಸ ಮಾಡುತ್ತಿದ್ದವರು ಈಗ ತಮ್ಮ ಮುಖ ತೋರಿಸ್ತಾರೆ. ಆದರೆ ಚಿಂತೆ ಬೇಡ, ನಿಮ್ಮ ಭಾಗ್ಯ ನಿಮ್ಮ ಪರವಾಗಿದೆ. ನ್ಯಾಯ ನಿಮ್ಮ ಕೈ ಸೇರಲಿದೆ. ಕುಟುಂಬ ಮತ್ತು ಮನಸ್ಸಿನ ಶಾಂತಿ. ಈ ಸಮಯದಲ್ಲಿ ಕುಟುಂಬದ ಜೊತೆ ಇದ್ದ ಗೊಂದಲಗಳು ಹೋಗಿ ಮನಸ್ಸಿಗೆ ಶಾಂತಿ ಬರಲಿದೆ. ಹಳೆಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ಲಿಯರ್ ಆಗುತ್ತವೆ. ಮನಸ್ಸು ಶಾಂತವಾಗಲಿದೆ. ಹಣ ಮತ್ತು ಯಶಸ್ಸು ಬರುತ್ತದೆ. ದೇವರ ಕೃಪೆ ಮತ್ತು ಪರಿಹಾರಗಳು. ಈ ಭಾಗ ಮಿಸ್ ಮಾಡ್ಕೋಬೇಡಿ. ಬೆಳಗ್ಗೆ ಓಂ ನಮಃ ಶಿವಾಯ ಅಥವಾ ಶನಿ ಮಂತ್ರ ಜಪ ಮಾಡಿದ್ರೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಶನಿವಾರ ದೀಪ ಹಚ್ಚಿದ್ರೆ ಹಣಕಾಸಿನ ಅಡೆತಡೆಗಳು ಕಡಿಮೆಯಾಗುತ್ತವೆ. ಅಂತಿಮ ಮಹತ್ವದ ಸಂದೇಶ. ಕುಂಭರಾಶಿಯವರೇ, ನಿಮ್ಮ ಜೀವನದಲ್ಲಿ ಈ ಸಮಯ ಸಾಮಾನ್ಯ ಅಲ್ಲ. ನೀವು ಸಹಿಸಿಕೊಂಡ ನೋವು, ಕಷ್ಟ ಇವತ್ತಿಗೆ ಫಲ ಕೊಡೋ ಸಮಯ ಬಂದಿದೆ. ಧೈರ್ಯ ಬಿಡಬೇಡಿ. ನಿಮ್ಮ ಸಮಯ ಶುರುವಾಗಿದೆ. ಅದೃಷ್ಟದ ಬಾಗಿಲು ತೆರೆದುಕೊಳ್ಳುವ ಸಮಯ. ಕುಂಭರಾಶಿಯವರೇ, ನೀವು ಎಷ್ಟು ಬಾರಿ ಪ್ರಯತ್ನ ಮಾಡಿದ್ರೂ ಫಲ ಸಿಗಲಿಲ್ಲ ಅಂತ ಅನಿಸಿಕೊಂಡಿದ್ರಾ? ಈಗ ಅದೇ ಪರಿಸ್ಥಿತಿ ಪೂರ್ತಿ ಬದಲಾಗೋ ಸಮಯ. ಈ ದಿನಗಳಲ್ಲಿ ಮಾಡಿದ ಚಿಕ್ಕ ಪ್ರಯತ್ನವೂ ದೊಡ್ಡ ಯಶಸ್ಸಾಗಿ ಮರಳಿ ಬರುತ್ತದೆ. ಹಣಕಾಸಿನ ದೊಡ್ಡ ಅವಕಾಶ. ಈ ಭಾಗ ಬಹಳ ಮುಖ್ಯ ನಿಮಗೆ. ಹೊಸ ಇನ್ಕಮ್ ಸೋರ್ಸ್ ಬರುತ್ತದೆ. Side business, extra earning idea ಸಿಗುತ್ತದೆ. ಯೋಗ ಬಹಳ ಇದೆ. ಇತರರ ಮಾತು ಕೇಳಿ ಅವಕಾಶ ಕೈ ಬಿಡಬೇಡಿ. ನಿಮ್ಮ ನಂಬಿಕೆಯೇ ನಿಮಗೆ ಮುಖ್ಯ.
ಆರೋಗ್ಯ ಮತ್ತು ಶಕ್ತಿ. ಇತ್ತೀಚೆಗೆ ದಣಿವು, ಮನಸ್ಸಿನ ಒತ್ತಡ, ನಿದ್ರೆ ಕೊರತೆ ಇತ್ತಾ? ಈಗ ನಿಧಾನವಾಗಿ ಶಕ್ತಿ ಮರಳಿ ಬರುತ್ತದೆ. ಸ್ವಲ್ಪ ವಾಕ್, ನೀರು ಹೆಚ್ಚು ಕುಡಿಯಿರಿ. ದೇಹ ಮತ್ತು ಮನಸ್ಸು ಎರಡೂ ಸ್ಟ್ರಾಂಗ್ ಆಗುತ್ತವೆ. ಕರ್ಮದ ಫಲ ಸಿಗುವ ಕಾಲ. ಕುಂಭರಾಶಿಯವರೇ, ನೀವು ಯಾರಿಗೂ ಕೆಡುಕನ್ನು ಮಾಡದೆ ಮೌನವಾಗಿ ಒಳ್ಳೆಯದು ಮಾಡಿದ್ರೂ ಈಗ ಅದರ ಫಲ ನಿಮಗೆ ಸಿಗುತ್ತದೆ. ದೇವರು ನಿಮ್ಮ ಜೀವನದ ಪುಸ್ತಕ ಓದ್ತಾ ಇದ್ದಾನೆ. ನ್ಯಾಯ ತಡವಾಗಬಹುದು, ಆದರೆ ತಪ್ಪದು. ಭವಿಷ್ಯದ ಎಚ್ಚರಿಕೆ ಮತ್ತು ವರದಾನ. ಇದು ಎಚ್ಚರಿಕೆಯ ಭಾಗ. ಈ ಸಮಯದಲ್ಲಿ ಅತಿಯಾದ ನಂಬಿಕೆ, ಬೇಗ ನಿರ್ಧಾರ ತೆಗೆದುಕೊಳ್ಳುವುದು ತಪ್ಪು ಆಗಬಹುದು. ಆದರೆ ಶಾಂತ ಮನಸ್ಸು, ಯೋಚಿಸಿ ಮಾಡಿದ ಕೆಲಸ ನಿಮ್ಮನ್ನು ಮುಂದಿನ ಹಂತಕ್ಕೆ ಕರೆದೊಯ್ಯುತ್ತದೆ. ನಿಮ್ಮ ರಾಶಿಗೆ ಇದು ಟರ್ನಿಂಗ್ ಪಾಯಿಂಟ್ ಸಮಯವಾಗಿದೆ. ಕುಂಭರಾಶಿಯವರೇ, ನೀವು ಸೋತಿಲ್ಲ, ನೀವು ತಯಾರಾಗ್ತಾ ಇದ್ದೀರಾ. ನಿಮ್ಮ ಸಮಯ ಈಗ ಸ್ಲೋ ಬಟ್ ಸ್ಟ್ರಾಂಗ್ ಬರ್ತಾ ಇದೆ. ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಇದು ಕೋಇನ್ಸಿಡೆನ್ಸ್ ಅಲ್ಲ. ದೇವರು ನಿಮಗೆ ಈ ಮೆಸೇಜ್ ಕೊಡಬೇಕು ಅಂದುಕೊಂಡಿದ್ದಾನೆ. ಕುಂಭರಾಶಿಯವರೇ, ಈ ವಿಡಿಯೋ ನಿಮ್ಮ ಜೀವನಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಸತ್ಯವಾದ ಮಾಹಿತಿ ಕೊಡಲು ಶಕ್ತಿ ಕೊಡುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ದೊಡ್ಡ ರಹಸ್ಯಗಳನ್ನು ಹೇಳ್ತೀನಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು? ನಿಮ್ಮಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ನಮ್ಮ ಚಾನಲ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಉತ್ತರವನ್ನು ನೀಡುತ್ತೇವೆ. ಇದೇ ರೀತಿ ಇನ್ನೂ ಹಲವಾರು ರಾಶಿಗಳ ಭವಿಷ್ಯವನ್ನು ಕೇಳಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.